ಹಾಯ್ ಮಾತೆಗೆ ನಮಸ್ಕಾರ, karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಗಂಟೆ ಆತಂದು ಹತ್ತು ಕಾಲು. ಇತ್ತೆ ವ್ಲಾಗ್ ಸ್ಟಾರ್ಟ್ ಮಂತೊಂದುಲ್ಲ. ಕಾಂಡೆ ಬೇಗ ಲಕ್ಕದೆ, ಕಾಂಡೆ ಬೇಗ ಲಕ್ಕದೆ ಕುಂಟು ಬರಡ್ದು ಪಾಡಿಯೆ. ದಾಯೆ ಎಲ್ಲ ಕೆಸರ್ಕಲ್ ಪಾಡ್ರೆ. ಇನಿ ಕೆಸರು ಕಲ್ಲದ ದುಮ್ನಾನಿದ ಡೇ. ಅಂಚಾದ್ ಕ್ಲೀನಿಂಗ್ ಆವಡು. ಅಮ್ಮ ಬರ್ಪೇರು, ಪೊಪ್ಪ ಬರ್ಪೇರು, ಬೊಕ್ಕ ಇನ್ನೊಂಜಿ ಅಕ್ಕನ ಮಗಲ್ ಬರ್ಪೊಲು, ದೊಡ್ಡಮ್ಮನ ಮಗಲ್ನ ಮಗಲ್ ಬರ್ಪೊಲು. ಸೊ ಅಂಚಾದ್ ಒಂತೆ ಕ್ಲೀನಿಂಗ್ ಮಲ್ಪೊಡೆ ಆಪುಂಡು. ಅಂಚಾದ್ ಫುಲ್ಲು ಕ್ಲೀನಿಂಗ್ ಮಲ್ತ ಇಲ್ಲ್ ಪೂರ. ಐನ್ ಬೊಕ್ಕ ಅಡಿಗೆ ಅಡಿಗೆಗ್ ಒಂಜಿ ಕೆಜಿ ಕೋರಿ ಪತ್ತೊಂದು ಬರ್ಪೆ ಪಂಡೇರು. ಪಂಡ ಯಾನ್ ಪಂಡೆ ಕೋರಿ ಎಲ್ಲ ಉಂಡತೆ, ಕೆಸರು ಕಲ್ಲು ಪಾಡ್ದೆ ಬೊಕ್ಕ ಅಮ್ಮನಕುಲು ಉಲ್ಲೆರ್, ಸೊ ಎಲ್ಲೆ ಮಲ್ಪುಗ, ಎಲ್ಲೆ ಕೋರಿ ಎಲ್ಲೆ ಕಲ್ಲೆ ಪಂಡ್ಯಾನ್. ಐಕಾರ್ ಬೊಚ್ಚಿ ಮಾಮಿ ಯಾನ್ ಪೋನಾಗ ಆತತ್ತು ಬಗೆ ಮಲ್ಪುವೆರ್, ಇನಿ ಒಂಜಿ ಕೋರಿ ಕನಕ ಐನ್ ರೆಸ ಮಲ್ಪು ಪಂಡೇರು. ರೆಸ ಯಾನ್ ಎಂಕ್ ಇಷ್ಟ ಆಯ್ಜಿ. ಸೊ ಅಂಚಾದ್ ಕಬಾಬ್ ಮಲ್ಪೆ ಪತ್ತೊಂಬಲ್ಲೆ ಪಂಡೆ ಒಂಜಿ ಕೆಜಿ ಕೋರಿ. ಸೊ ಒಂಜಿ ಕೆಜಿ ಕೋರಿ ಪತ್ತೊಂಬತ್ತೇರು. ಒಂಜಿ ಒಂಜಿ ಕೋರಿ, ಐಕ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಶ್ರೀ ತಕ್ಲ ಕಬಾಬ್ ಮಸಾಲೆ, ರಡ್ಡ್ ತೆತ್ತಿ ಪತ್ತಾತೇರು. ಬೊಕ್ಕ ಒಂದು ಕೆಜಿ ಕೋರಿ ಒಂದು. ಹಾಂ, ತೆತ್ತಿ ಪೋಂಡು ತೆತ್ತಿ ಪೋಂಡು ತೆತ್ತಿ ಪೋಂಡು. ಒಂದು ನೆತ್ತ ತವು ಐಡಿಯಲ್ ಚಿಕನ್ ಕೋರಿ. ಇನಿ ಮಾರ್ಕಿಂಗ್ ಮಲ್ಪರೆಂಡು. ಸೊ ಹೇಮ ಕನಕಂಡ ನೀ ಬರ್ಪೆ ಬಂಡೇರು. ಸೊ ಅಂಚಾದ್ ಹಸ್ಬೆಂಡ್ಲ ಪೋತೇರು. ತೂಕ ಮಾರ್ಕಿಂಗ್ ದ ಉಂದು ತೋಜ್ಪಾರೆ ಆಪುಂಡ ನಿಕ್ಲೆಗ್. ಓಕೆ, ಫಸ್ಟ್ ಯಾನ್ ಚಿಕನ್ ಪೂರ ದೆಕ್ಕುವೆ. ಬಾಜನ ಬಾಜನ ಬಾಜನ. ಬೊಕ್ಕ ಮೂಲು ಬಾರಿ ಪಾಡ್ರೆ ಬಂತೇರು ಅಮ್ಮ. ಮೂಲಿಯನ್ನ ಅರೆ ಬೋಲಂತೆ ಏತ್ ಬಾರ್ದೆ ಗೊತ್ತುಂಡೆ? ಮೂಜಿ ಕೆ ಜಿ ಕಂಟೆ ಬಂದಿತ್ತೇರು ಎಲ್ಲಿಗ್ ರಡ್ಡರೆ ಕೆ ಜಿ ಪಾ ರಡ್ಡು ಕೆ ಜಿ ಪಾಡ್ದೆ ಅರೆ ಬೋಲಂತೆ. ಬೊಕ್ಕ ಮೂಲು ಮುಕ್ಕಾಲು ಕೆ ಜಿ ಉರ್ದು ಪಾಡ್ದೆ. ಅವು ಎಲ್ಲೆ ಎಲ್ಲೆಗ್ ಎಲ್ಲೆ ಮಧ್ಯಾಹ್ನ ಇಡ್ಲಿ ಮಲ್ಪರೆ, ಎಲ್ಲೆ ಬಯ್ಯಾಗೆಲ್ಲ ಮಧ್ಯಾಹ್ನ ಇಡ್ಲಿ. ಸೊ ಅಂಚಾದ್ ಕಾಂಡೆಗ್ ಏನ ಮಲ್ಪುವೆರ್ ಗೊತ್ತುಜ್ಜಿ. ಚಾಕ್ ಪಂಡ ಕಾಂಡೆ ಏಳು ಗಂಟೆಗೆ ಬೇಗ ಕೆಸರು ಕಲ್ ಪಾಡ್ರೆ ಏನ ಮಲ್ಪುವೆರ್ ಗೊತ್ತುಜ್ಜಿ. ತೋಡಿನಿ ಬೈ ಬಯ್ಯಾಗ ಏನ ಮಲ್ಪುವೆರ್. ಓಕೆ, ಫಸ್ಟ್ ನಮ್ಮ ಕೋರಿ ಲುಂಬುಗ. ಲುಂಬುಗ ಲುಂಬುದ ಬೊಕ್ಕ ಮಸಾಲೆ ಆ್ಯಡ್ ಮಲ್ಪುಗ. ಸಿರಿತಕಲ್ನ ಚಿಕನ್ ಫ್ರೈ ಕಬಾಬ್ ಮಸಾಲ ಯಾನ್ ಫಸ್ಟ್ ಟೈಮ್ ಯೂಸ್ ಮಲ್ಪುನು. ದಾದ ಪಂಡ ನಮ್ಮ ಜಾಸ್ತಿ ಅದು ಬೋಂದಕ್ಲ ಬೋಂದಕ್ಲನ ಅರುಣನ ಕಬಾಬ್ ಕನಪಿನಿ ಪೊಡಿ. ಇಂದು ಸಿರಿತಕ್ಲ ಚಿಕನ್ ಸುಕ್ಕದ ಪೊಡಿ ಯಾನ್ ಯೂಸ್ ಮಲ್ತೆ, ಬಟ್ ಕಬಾಬ್ದ ಫಸ್ಟ್ ಟೈಮ್.
ತೊಳೆದ ಕೋಳಿ ಮಾಂಸಕ್ಕೆ ನಮ್ಮ ಸಿರಿ ಕಬಾಬ್ ಮಸಾಲೆಯನ್ನು ಬೆರೆಸಿ ಅದಕ್ಕೆ ಬೇಕಾದ ಪ್ರಮಾಣದಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಮೊಟ್ಟೆಯನ್ನು ಸೇರಿಸಿ ಕಲಸಿ ಹತ್ತು ನಿಮಿಷದ ನಂತರ ಎಣ್ಣೆಯಲ್ಲಿ ಕರಿಯಿರಿ. ಉಂಟು. ಎಪ್ಪತ್ತು ಗ್ರಾಂ ಹುಳಿಗೆ ಒಂದು ಕೆಜಿ ಮಾಂಸಕ್ಕೆ, ಒಂದು ಎಲ್ಪ ಗ್ರಾಂ ಉಂಟು ಪೊಡಿ. ಒಂದು ಕೆಜಿ ಕೋರಿಗೆ ಬರ್ಪುಣಿಗೆ. ನಮ್ಮ ಮಸಾಲೆಗೆ ಯಾವುದೇ ತರ ಮಸಾಲೆಯನ್ನು ಸೇರಿಸಬೇಡಿ ಎಂದು ಮರಿತೇವೆ.
ಓಕೆ, ಮಸಾಲೆ, ಸಿರಿತ ಮಸಾಲೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ. ಒಂಜಿ ತೆತ್ತಿ ಮಾಡ್ಕ, ಒಂಜಿ ತೆತ್ತಿ ಯಾವ ಯಾವ. ಓಕೆ, ರೆಡಿ ಅಣ್ಣ. ಕೋರಿ ಮಾಡ್ಕ. ಓಕೆ, ಕಬಾಬ್ದು ಮಸಾಲೆ ರೆಡಿ ಅಂಡ್. ಹೋಯ್ತೆ ಜಾಗದಡೆ ಬತ್ತ ಮುಲ್ಪ ಮಾರ್ಕಿಂಗ್ ಮಲ್ದೇರು. ಮಾರ್ಕಿಂಗ್ ಹೆಂಗೈತ ಬಗ್ಗೆ ಗೊತ್ತುಜಿ, ಮೇರೆ ನಾನ ಪನೊಂದುಲ್ಲೇರು. ಅಂದೊಂದು ಹಾಲ್, ಅವು ಕಿಚನ್, ಒಂದು ಬೆಡ್ರೂಮು, ಒಂದು ವಾಶ್ರೂಮು, ಅವು ಬೆಡ್ರೂಮ್ ಅತಾ. ಅಡೆಮುಟ್ಟ ಗೋಡೆ ಬರ್ಪುಂಡ ಬೊಕ ಹೌದದ ಅಂಚಿಡ್.
ಪಿರವುಡೆಲ್ಲ ಕಂಟು ಕಿಚನ್ ಮನ್ಪೊಡು.
ಇದು ಈ ಮಾರ್ಕ್ ಬಾಡಿನ ಅಡೆಮುಟ್ಟ ಮಾತ್ರನಾ?
ಇಲ್ಲ.
ಇಲ್ಲೇ ಐಟ್ ದಾದ ಮಲ್ಲ ಉಂಡೈಟ್ ಮಲ್ಲ ದಾದ ಬರ್ಪುಂಡು?
ಸ್ಲ್ಯಾಪ್ ಇರೋ ಇರೋ ಇರುವ ಬಿಟ್ಟು ಬರ್ತದೆ.
ಇರುವ ಫೀಟ್ ಉಂಡ ಅವು ಆತೇತಿ ತೋಜುಂಡ.
ಅವು ಒಂದು ಅಗೆಲ ಬುಡ್ದು ಗೋಡೆ ಇಟೇ ಬರ್ಪಿನಿ, ಗೋಡೆ ಇಟೇ ಬರ್ಪಿನಿ. ಕಲ್ಲ ಕಲ್ಲದ ಅಗೆಲ ಗೋಡೆ ಬರ್ಪಿನಿ. ಅವಾಗ ನಿಕ್ ಸ್ಲ್ಯಾಪ್ ಈತ ಅಗೆಲ ಸ್ಲ್ಯಾಬ್ ಬರ್ಪುಂಡು. ಮುಲ್ತು ನೆತ್ತ ಮಿಡ್ಲ್ ಹಿಡ್ದು ಅಡೆ ಬರ್ಪುಂಡು, ಪಿದೆ ಬರ್ಪುಂಡು ಸ್ಲ್ಯಾಪ್. ಮೂಲು ನೆತ್ತ ನಮ್ಮ ಮಿಡ್ಲ್ ಬರ್ಪುಂಡು.
ಉದ್ದ ಉದ್ದ.
ಉದ್ದ ಅಡೆ ಉದ್ದ ಅಡೆ ಮುಟ್ಟಲ್ಲ.
ಒಡೆ ಮುಟ್ಟ.
ಅಡೆ ಮುಟ್ಟ. ಈ ಗೋಡೆ ದೀಜಿರ ಮುಲ್ತುರ್ದು ಅಡೆ ಮುಟ್ಟ ಒಂಜೆ ಲೋಡ್ ಬೂರು ನಂದ ಸ್ಲ್ಯಾಪ್. ನೆಕ್ ಲೋಡ್ ಇಜ್ಜಿದೆ, ಒಂದಕ್ಕೆ ಗೋಡೆ ಇಜ್ಜಿದೆ.
ಎನ್ನ ಪ್ಲ್ಯಾನ್ ಫುಲ್ ಸುಮಾರು ಇತ್ತನ, ಅವು ಪೂರ ಫ್ಲಾಪ್ ಆಂಡ್. ಓಪನ್ ಕಿಚನ್ ಮಲ್ಪೊಡು ಇತ್ತನ. ಐಕ್ ಪಿಲ್ಲರ್ ಆವಡ್ಗೆ, ಪಿಲ್ಲರ್ಗೆ ನಲ್ಲ ಖರ್ಚು ಆಪುಂಡುಗೆ ಕಾಸು. ಎಂಕ್ ಸತ್ಯ ಬೇಜಾರಾವೊಂದುಂಡು. ಹ್ಞೂ ಓಪನ್ ಕಿಚನ್ ಇತ್ತೆ ಟ್ರೆಂಡ್ ಆತೆ, ಅಂಚಾದ್ ಮಲ್ಪುಗ. ಅಕುಲು ಪನ್ಪೆರ್ ಅವು ಇತ್ತೆ ಎಂಕ್ಲ ಉದ್ದ ಹಾಲ್ ಐತೆ, ಹಾಲ್ ಕಿಚನ್ ಆತೆ, ಐಕ್ ಬಲ ತಿಕ್ಕುಜಿಗೆ. ವೆಯ್ಟ್ ಜಾಸ್ತಿ ಆಪುಂಡ್ಗೆ. ಶ್ಯೆ, ಎಂಕ್ ಯಾನ್ ಎನ್ನೊಂಜಿ ಡ್ರೀಮ್ ಹೌಸ್ ಎಂದಿತ್ತೆ ಪೂರ ಆಪುಜಿ. ದಾಯೆ ಪಂಡ ಕಾಸ್ದ ಕೊರತೆ, ಇನ್ನಲ ಅಲ್ಪಲಕ್ ಇಜ್ಜಿ.
ಎಂಕ್ ಸತ್ಯ. ಹ್ಞೂ ಓಕೆ ಹಸ್ಬೆಂಡ್ ಮುರಣಿ ನಮ್ಮ ನಾಲ್ ದೇವಸ್ಥಾನ ಪೊದೀತದೆ ಅಲ್ತ ಗಂಧ ಕಂತದ ಐನ್ ತೀರ್ಥ ಮಲ್ತದ ಜಾಗ ತಲ್ತೊಂದುಲ್ಲೆರ್. ಯಾನ್ ಏನೇನೆ ಒಂಜಿ ಆಪಿನೇ ಒಂಜಿ ಎಂಕ್ ಓಪನ್ ಕಿಚನ್ ಸಿಸ್ಟಮ್ ಬಾರಿ ಎಡ್ಡೆ ಇತ್ತಂಡ್ ಇತ್ತೆ ವಾಪುಜಿಗೆ. ಓಕೆ ತೂಕ ಏನಾಪುಂಡು ಪಂದ್ ಇತ್ತೆ ಇಲ್ಲ ಪೋಯಿ ಇಲ್ಲ ಪೋದು ಇತ್ತೆ ಅಮ್ಮನಕ್ಲೆ ವೇಟ್ ಮಲ್ಪುನ ಒಣಸ್ ಮಲ್ಪುನ ತೂಕ. ಓಕೆ ಅಮ್ಮನಕ್ಲು ಇತ್ತೆ ಕುಡ್ಲಾಡ್ ಇತ್ತೆರಿಗೆ ನನ ಬನ್ನಾಗ ಪಾಕ ಪುರ್ತಾವು. ಹಸ್ಬೆಂಡ್ ಇತ್ತನೆ ಫುಲ್ಲು ಟೆನ್ಷನ್ ಮಲ್ತೊಂದೇರು ಇಲ್ಲದ ಪಂಡ ಪಂಡ ಅಯ್ಯ ಗೊತ್ತನೆ ಒಂಜಿ ನಮ್ಮಡೊಂಜಿ ಕೈಟೊಂಜಿ ರಡ್ಡ್ ಮೂಜಿ ಲಕ್ಷ ಇತ್ತುಂಡ ನಮಕ್ ಪಾಸ್ ನಮಕ್ ಆತ್ ಟೆನ್ಷನ್ ಆಪುಜಿ. ಉಂದು ಒಂಜಿ ಪೈಸೆ ಇಜ್ಜಂದೆ ಎಂಕುಲು ಜತ್ತೊಂದುಲ್ಲ ಪ್ರಾಂಪ್ಟ್ ಆದ್ ಪನ್ಪಿನಿ ಯಾನ್ ಒಂಜಿ ಪೈಸೆ ಕಾಸು ಇಜ್ಜಿ ಒಂಜಿ ಪೈಸ ಪ್ರಾಂಪ್ಟ್ ಆದ್ ಯಾನ್ ಪನ್ಪಿನಿ. ಅಂಚಾದ್ ಎಂಕ್ ಇತ್ತುಂಡ ಯಾನ್ ಡೈರೆಕ್ಟ್ ಯಾನ್ ಓಪನ್ ಆದ್ ಪನ್ಪೆ ಎಂಕಲ್ಡ ಕಾಸು ಉಂಡು ಸೊ ಎಂಕುಲು ಜೈದ ಅಂದ್ ಇಜ್ಜಿ ಒಂಜಿ ಪೈಸ ಕಾಸು ಇಜ್ಜಿ ಪೂರ ಲೋನೆ. ಅಂಚಾದ್ ಎನ್ನ ಹಸ್ಬೆಂಡಿಗ್ ಒಂತೊಂತೆ ಕಟ್ಟುನನೆ ಪ್ಲ್ಯಾನ್ ಇತ್ತೀನಿ ಒಂತೊಂತೆ ಕಟ್ಟರೆ ತುಲೆ ಎಂಕ್ಲೆಗ್ ಆ ನೀರ್ದಿಂಚ ಕಟ್ಟುನ್ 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 ಮನಗ್ ಎತ್ತುನೇ ಇಜ್ಜಿ. ನನ ಒಂತೊಂತೆ ಕಟ್ಟ ಕಟ್ಟರೆ ಪೋಂಡ ಅವು ಐಡ್ದು ಎತ್ತುಜಿ ಐಕ್ ಕಟ್ಟುದು ಬೊಕ್ಕ ಲೋನ್ ಕಟ್ಟುಗಂದು ಯಾನ್ನ ಪ್ಲ್ಯಾನ್. ಏನು ಗೊತ್ತುಂಡು ಇತ್ತೆ ಎಂಕಿತ್ತೆ ಅರ್ನ ಬೆಂದಿನ ಕಾಸುಲ ಒಡೆ ಪೋಪುಣ ಎಂಕ್ ಗೊತ್ತುಜ್ಜಿ ಎನ್ನ ಬೆಂದಿನ ಕಾಸುಲ ಒಡೆ ಪೋಪುಂಡು ಎಂಕ್ ದೇವ್ರನ ಸತ್ಯ ಪ್ರಾಮಿಸ್ ಗೊತ್ತುಜ್ಜಿ ಎಂಕ್. ಅಂಚಾದ್ ನಮ್ಮ ಕಾಸು ದಾಯೆ ವೇಸ್ಟ್ ಮಲ್ಪುನು ಐನ ನಮ ಕಟ್ಟುದು ಇಲ್ಲ್ ಕಟ್ಟುದು ಆ ಬತ್ತಿನ ಕಾಸುನ ಐಕ್ ಅಡ್ಜಸ್ಟ್ ಮಲ್ಪುಗಂದು ಯಾನ್ ಪನ್ಪಿನಿ. ಪಂಡ ಅಪಗ ಇಲ್ಲುಲ ಆಪುಂಡು ಎಂಕುಲು ಬಾಡಿಗೆ ಕುಲ್ಲುನ ಸಿಚುಯೇಷನ್ಲ ಇಜ್ಜಿ. ಬೊಕ್ಕ ಬೆಂದಿನ ಕಾಸುಲ ನಮ ನೆಕ್ಕ್ ಪಾಡೊಂದುಲ್ಲ ಪನ್ಪಿನ ಒಂಜಿ ಹೋಪ್ ಉಪ್ಪುಂಡು. ಇಜ್ಜಿ ಪೊಕ್ಕಡೆ ವಿನಾಕಾರಣ ಖರ್ಚಿ ಐಕ್ ಖರ್ಚಿ ನೆಕ್ಕ್ ಖರ್ಚಿ ಇಂಚಿನ ಆಪುಂಡು ಗೊತ್ತಾಪುಜಿ. ಸೊ ಅಂಚಾದ್ ಯಾನ್ ಒಂಜಿ ಇಲ್ಲಗ್ ಇಲ್ಲ್ ಕಟ್ಟುಗ ಅಂದ್ ಮೇರಡ ಆ ಒತ್ತಾಯ ಮಲ್ತಿನಿ ಯಾನ್. ಅಂಚ ಇತ್ತೆ ಫುಲ್ ಟೆನ್ಷನ್ ಆತುಂಡು. ಮುರಾನಿದಿಂಚ ನಿದ್ರೆ ಇಜ್ಜಿ ಸುಮಾರು ಸಮಯ ಉಂಡು. ಪಂಡ ನನ ಇಲ್ಲ ಏನೇಟಲ್ಲ ಇಂಚೆನೆ ಎಂಕಾರನ ಮುಸುಂಟು ತೂಯೆರೆ ಆಪುಜಿ ಇಲ್ಲ ಏನೇಟ ಫುಲ್ ಟೆನ್ಷನ್ ಗೆತೊನುವೆರ್. ತುಕ ದಾದ ದೇವೆರುಲ್ಲೆರ್ ಒಂಜಿ ಪೈಸೆ ಇಜ್ಜಂದೆ ಜೈದ ದೇವೆರುಲ್ಲೆರ್ ಆತೆ. ಓಕೆ ಓಕೆ ಗಂಟೆ ಆತನ ಏತ್ ಗೊತ್ತುಂಡೆ ಒಂಜಿ ಕರಿಂಡ್ ಒಂಜಿ ಪತ್ತು ಕಾ ಒಂಜಿ ಕಾಲ ಆಂಡ್. ಅಮ್ಮನಕುಲು ಬನ್ನಾಗ ಲೇಟ್ ಆವು ಸೊ ಅಂಚಾದ್ ಹಸ್ಬೆಂಡ್ ಬತ್ತೇರು. ಮತ್ತೆ ಕೋರಿ ಕೈಪುಗ ಚಿಕನ್ ಕಬಾಬ್ ಮಲ್ಪುಗ ಒಟ್ಟಿಗೆ ಪುಡವ ಅಂದು.
ಒಂಜಿ ಎತ್ತ
ಹಾಂ
ಅವರ ಒಂಜಿ ಆರೋ ಬಾರ್ದೇರು ಗೊತ್ತಿಲ್ಲ ಓಡೆ ಬಾರ್ದೇರು ಗೊತ್ತಿಲ್ಲ.
ಅಂಚ ಹಾಂ ಕೋಡೆ ಪಾಡ್ದೇನೆ
ಒಂದು ಗೌರಿಯ ಬಾರ್ದೇರ ಬೊಕ್ಕೊಂಜಿ ಬಾರ್ದೇರ
ಒಂದುಲಿ ಎಣ್ಣೆ ಎಲ್ಲ ಪಾಡೊಂದುಲ್ಲ ನೆಕ್ಕಿ ಅಪ್ಪ ಯಾವ ತುಲಿ ಎಣ್ಣೆ ತುಲಿ ಯಾವ ಛೇ ನೆತ್ತ ಕೂಡ ದಿಂಜ ಹೊಡತ ದಿಂಜ ಅವರ ಒಂದು ಲೀಟ್ರ್ ಎಣ್ಣೆ.
ಯಾರಿಗ ಒಂದು ಹಾಡು ಒಂದು ಬೇತೆ ಎಣ್ಣೆ ಕೊರಿ.
ಕೊಕೊನಟ್ ಆಯಿಲ್. ನೀರು ಬಿಡ್ತುನು. ಆ್ಯಕ್ಚುಲಿ ಇದು ಫ್ರಿಜ್ ಹಿಡ್ದು ಹೊಡಿತಾನ. ಯಾನ್ ನಾನು ಫ್ರಿಜ್ ಎತ್ತದ ಮಲ್ಪರೆ ಬಂಗ ಹಾಕೊಂಡು ಬಂದು ಇದೆ ದೀನಿ. ಅದೇ ನಮಕ್ ಕಾಯಿ ಪುಗ ಅಕಲೆ ಬೊಕ್ಕ ಕಾಯಿ ಪಡದ.
ಹ್ಞೂ ಹ್ಞೂ
ಮಾಸ ಮಾಸ
ಯಾಪ
ಆಜಿ ಬಣ್ಣೆ ಮುಲ್ಲೊಂಜಿ ಬಣ್ಣೆ. ಹ್ಞೂ, ಪಡ್ಲೆ ಪಡ್ಲೆ.
ಯಾವುದು?
ಎಂಕುಲು ಹಾಂ, ನಮ್ಮ ಒಣಸ್ ಮಂತ್ ಪೋಯಿ ಬ್ಯಾಂಕ್ ಅಂದ ಕುಲಿತೆ ಬರ್ತದೆ.
ಹೋಗಿನ ಹ್ಞೂ ಮೂರು ಬರ್ತನ ಸ್ವಲ್ಪ ರಿಕ್ಷಾ ಬರ್ರೆ.
ಹ್ಞೂ
ರಿಕ್ಷಾ ಬರ್ರೆ.
ಹ್ಞೂ ಮ್ಯಾನೇಜರ್ ಉಲ್ಲೇರು ಕೇಂಡಾರಾ?
ಬರ್ರೆ ಅಂತ.
ಎಲ್ಲವರ ಕೋಡಿದ ಸಾಂಬಾರ್ಲ ಕಬಾಬ್ಲ. ಓಕೆ, ಎಂಗ್ಲು ಒಣಸ್ ಮಲ್ಪುವ ಮೇರು ತೂಲಾಗೆ ಮಿತ್ತು ಕುಲಿ.
ಬೊಕ್ಕ ಪನ್ಪುರ ನಿಕುಲು ಅಂಚ ಕುಲ್ದಾರ, ಇಂಚ ಕುಲ್ದಾರ, ಇಂಚ ಕುಲ್ದಾರ.
ಓಕೆ, ಅಂಚ ಕುಲ್ದರ್ ಅಂತೀರಿ ಪ್ಯಾಂಟ್ ಬಟ್ಟು ಕುಲ್ಲರ್ ಆಪ್ಷನ್ ಬಂತೆ ಅನ್ಬಂಡು.
ಹ್ಞೂ
ಆ ಬೊಕ್ಕ ನೇ ಬೊಕ್ಕ ಏನು ಎಂಕುಲು ಇತ್ತೆ ಅಮ್ಮನಕುಲು ಬನ್ನಗ ನಿಜೋದ್ ರಡ್ಡರೆ ಆಪುಣ ಅಂದ್. ಸೊ ಎಂಕುಲು ಪೋಪ ಬ್ಯಾಂಕ್ಗ್. ಬೊಕ್ಕ ಅಕುಲು ಬರುವೇರು, ಒಣಸ್ ಮಲ್ಪೇರು. ಕಬಾಬು ಎಂಕುಲು ಕೈತಿಜ, ಅಕ್ಲೆಗೋಸ್ಕರ ಅಕ್ಲು ಕಾಯ್ತು ಉಣ್ಣಾಡದ. ಈ ಜನ ಎಂಕುಲು ಕಾಯ್ತಂಡಿತ್ತೆ ಚಪ್ಪೆ ಆಪುಂಡು. ಗಂಟೆ ಆತಿನ ಒಂಜರೆ ನಲ್ಲ ಬೈಜರಿಗೆ ಪಡುಬಿದ್ರೆ ರೀಚೆ ಆತಿಜೇರು. ಅಕುಲು ಪಿರವಲ್ಲೇರು ಕುಡ್ ಕುಡ್ಲಾರ್ದು ಚೂರು ಬತ್ತಿನ ಹತ್ರಗೆ. ಓಕೆ, ಎಂಕುಲು ಒಣಸ್ ಮಲ್ತದ ಬ್ಯಾಂಕ್ಗೆ ಒಂಜಿ ಪೋದು ಬರ್ಪ. ಬ್ಯಾಂಕ್ ಪಿದಾರ್ದೆ, ಬಟ್ ಬ್ಯಾಂಕ್ ಪೋತಿಜಿ. ಅಮ್ಮನಕುಲೆ ಬರಡು ಬಂದು ಅಂಚ ಗಂಟೆ ಆತನ ರಡ್ಡರೆ ಪಂಡೆ ರಡ್ಡರಿಗೆ ಬರ್ಪೇರು ಬರ್ತಿಂದ. ಅಂಚ ಬತ್ತಿರಿಗೆ ಬೆಳ್ಮನ್ಗ್. ಸೊ ಹಸ್ಬೆಂಡ್ ಆತ್ನೇಟ ಮೂಲೆ ಇತ್ತೇರು. ನಾನೈತೆ ಎತ್ತಮ್ಮರೆ ಪೋಯಿರು. ಎಷ್ಟು ಕಾಯುದ ನಿಮ್ಮನ್ನು, ಎಷ್ಟು ಕಾಯುದ ನಿಮ್ಮನ್ನು. ಇರ್ನ ಹಾಯ್ ತೋಜ್ಜಿ.
ನೀರು ಕೊರ, ನೀರು ಕೊರು, ನೀ ನೀರು ಕೊರು.
ಹಾ, ಎರೆಗ್ ನೀರು, ಎರೆಗ್ ನೀರು.
ಆಯ್ತು ಆಯ್ತು ಒಜ್ಜಿಗೆತ್ತೆ.
ಹಾಯ್. ಹಾ, ಬೊಕ್ಕ ಪನುಡು ಏತ್ ಕಾಪುನ್ ಬರದೆ ನಿಕ್ಲೆ ಕಾದು ಕಾದು ಎಂಗ್ಲು ಬ್ಯಾಂಕ್ಗಳ ಪೋಪಿನಕ್ಲು ಉಂತಿಯ ಬೊಕ.
ಬ್ಯಾಂಕ್ ಪೋತು ಎಂಕ್ ರಿಕ್ಷಾ ಬೈದೆ ತರ್ಪುಲು ಜನ.
ಅಮ್ಮಿ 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 ಗೋ ನೀರು ಗಹನ್ಗ.
ಬೊಕ್ಕ
ಒಂದು ಹೀರ್ನ ಟವಲ್ ದಿಪ್ಲಿ
ಅಮ್ಮ ದೇವ್ರೆ.
ಅತ್ತೆ. ಚಾಪರ್ನಿ ಭಂಡಾರ್, ಚಾಪರ್ನಿ ಭಂಡಾರ್.
ಜೋಕುಲು ಲೋಕ ಇಜ್ಜಂತಿಗೆ. ಹತ್ತುರ್ದಿನ ಬೀರಂಗ್ಲೆ ಬರೋಡ್ಚಾರಿ ಇಚ್ಚ
ಏರು ಸುಲು ಬನ್ನಿ ಇವನ್ನ.
ಎಂಕ್ಲೆ ಚಾ ಪರ್ಪುಂಡು ಅಂತಿ ಜಂಕುಲೆ ಅನ್ ಯಾನ್ ಪಂಡರಿಗೆ ಸಾಂಬಾರು ಬೈದಿನಿಂದ ಪನ್ನಿ ಮಾತ್ರ ಪರ್ಪಂದು ಬಂದ.
ಏ ಈರೆ ಬನ್ನಿ ಆತ ಅಂದ್. ಇಜ್ಜಿ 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 ಚಾ.
ಅಂದಿ ಅಕ್ಕ ಬಂತ ಜದಾಲ.
ವಾ ಇಲ್ಲ ಉಲ್ಲ ಅರ್ಲಕನೆ ವಾ ಚಾ ಬರೊಂದುಲ್ಲ ಅಂದ್ ಪಂಡೇರ ಅವೇ. ಆಯ್ಕೆ ನನ್ನ ಚಾ ಬರ್ನೋ ಎಂಗುಲು ಈತೆಂಟ ಕಾತೀನಿ.
ಚೆಕ್ ನಿಗಲ ಉಂಟು ಜಾಡ.
ಉಂಡ ಬೊಕ್ಕ ಇನ್ನು ಏತ್ ಕಾಪುನು ಗೊತ್ತಾಣೆ ಹೆಂಗೆ ರೆಡ್ಡರೆ ಆಪುಂಡು ಬನ್ನಾಗ.
ಚಿಂಟು ನಂದು.
ಏ ರೊಕ್ಕ ಕೊಡ್ತೀನಾ?
ಅಕ್ಕ ಬರ್ತೀನಿ.
ಹಾಂ.
ನನ್ನ ಸೀರೆ.
ಓ ಹೆಂಗ್ ಕೊರ್ಲೆ ಎಲ್ಲ ಕೆಸರು ಕಲ್ವಣ್ಣ ತುತ್ತುದ್ವೆ.
ಎಂಕೆ ತುತ್ತರ.
ಓ ಭಯಂಕರ ಮಾರ್ರೆ.
ತನ್ನಿನ್ಯಾ. ಹಾ.
ಇರೆ ಗಾಜು ಸೋಕುದದ ಹೇಗೆ?
ಯಾನೆ ಸೋಪಿಜ್ಜಿ ಬಂತ ಸೀರೆಲ್ಲ ಉಡ್ಚಿಂದ ಇರ್ತಾನೆ.
ನೀನು ಒಂದು ಜಾಜಿದೆ.
ಜಾಜೆಲ್ಲ ದೀಯರ ಕೆಸರು ಬಂಗವನ್ನ.
ದೇವರೆಗ.
ನಂಕು ದೇವರೇ ದೀದ್ ಮಕ್ಕಳೇ ಬರ ಅಲ್ಲ.
ಓ ಹೆಂಗ್ ಪೊಡಿ ಬೈದನ್ ದುಲೆ ಮುಲ್ಪ.
ಇಂದ. ಆಗ ಬೊಲ್ಪುಗು ಕೊರೊಡ ಪರ್ದು ನಾನು.
ಗಂಡುಗೈ. ಏರೆಗ್?
ಚಿಂಟು.
ಗಂಡುಗೈ.
ಗಂಡುಗೈ ಅಲ್ಲ ಬೇವ್ರೆ.
ದೇವ್ರೆ ಅಕ್ಲು ಉಂಡೇರಿಗೆ.
ಎಂಕಲ್ ಉಂಡ ಎಂಕಲ್ ಕುಡ್ಲಾಡು.
ಅಕ್ಲು ಮನಸ್ಸು ಮಲ್ತಿದ್ದೀನಿ ಬಾರ್ ಚಾಲು.
ಕಾಂಡ ದಾಲ ಇಲ್ಲ ಮಂತಿ ಇಜ್ಜಾನು. ಮನ್ಕೊ ಚೊಂಡೇರಿ ಆರ್ವ ಬತ್ತೇರಡ ಕಾಯಿ ಇತ್ತು.
ಆಯ್ಗ ಕೀತುಗು.
ಆ ಇತ್ತು ನಾನು ಉಂಪೆ ನನಗೆ ಲುಡ ಸೌಂಡ್ ಕಂತ ತಿನ್ಪಿ.
ಹ್ಮ್.
ಆಯ್ತು ಬೊಚ್ಚಿ ಪೂರ ಲಂಚ ನೋಡೆ ಬೋನ ಮಲ್ತಿ ಇದು ಪೂರ ಬದಕದೆ ಮನದಲ್ಲಿ ಬದು. ಐದು ದಾಲ ಮಂತಿ ಜಿಂಕುಂಜಿ ಬಡ ಒಂದು ಹೋಲೆ ಕಾತು ಕಾತು ಸಾಕಣ್ಣು.
ಹ್ಮ್. ಅಪ್ಪಣ್ಣ ಜೆಪ್ಪುಲೆ ಒಣಸ್ ಮಲ್ಪೊರಣ ಮಲ್ಪುಲೆ. ಅಣ್ಣ ಪಂಡನಾ ಫೋನ್ ಮಲ್ತಾನ ಜಾಜಿ ಕಂದೀರು ಶೋಕುಂಡು.
ತೂಕ ಬೊಕ್ಕ.
ಯಮನಕುಲೆನ್ ಇಲ್ಲಲ್ ಬುಡ್ದು ಎಂಕುಲು ಬ್ಯಾಂಕ್ಗ್ ಪೋದು ನಲ್ಲ ಡಾಕ್ಯುಮೆಂಟ್ಸ್ ಪೂರ ಆವೊಡು. ಸೊ ಅಂಚಾದ್ ಮ್ಯಾನೇಜರ್ಡ ಪೂರ ಪಾತೆರ್ದ್ ಪಿರ ಬರೊಂದುಲ್ಲ. ಎಂಕ್ ಅಮ್ಮನಕ್ಲೆನ್ ಚಾಪರುಡ್ಚಿಂದ್ ಪಂತೆ ಯಾನ್. ಸೊ ಬೆಳ್ಮನದ ಯಾನ್ ಬಟಾಟೆ ಅಂಬೆಲ ಗೋಲಿ ಬಜೆಲ ಕನಪೆ ಅಂದ್. ಸೊ ವೆಯ್ಟ್ ಮಲ್ಪುಲೆ ಅಂದ್ ಪಂದಿತ್ತೆ. ಅಂಚೆನೆ ನಮ್ಮ ತಿಂಡಿ ಪತೊಂಬೊಯ ಇಲ್ಲಗ್.
ಸಾಧಾರಣ ದಪ್ಪುನ್ಗೆ.
ಬುರ್ಚಿ ಬುರ್ಚಿ ಕಟ್ಟಿಂಗ್ ಕಟ್ಟಿಂಗ್ ಬುರ್ಚಿ. ಹಾಂ ಆಯ್ತಾ ಚಾಪರಿಯನಾ? ಹಾಂ ಹಾಂ ಹಾಂ.
ಚೀಸ್ ಬನ್ನಿ ನಿನ್ನ.
ದಾದಂಡ.
ತಿನಿಯರ ಕನಪೆ ಚಾದಿ ಊಜು ಅಮ್ಮಿಡಗೆ ಎಂಡೆ ತಿನ್ನ ಚಾದಿ ಕನ್ನ ಬತ್ತು ನೋಡು.
ಚಾ ಚಾ ದೀಲಿ ಚಾ ದಿಕ್ಕ ಹಿರೇ ಬೋಡ ಚಾ ಕಸಾಯ.
ಚಾನೆ ಕೂಡ ಕಷಾಯ.
ಹ್ಞೂ ಈ ಅಲ್ಲ ಮೇರು ತೂಲಾಗೆ ಅಲ್ಲ ಕನಕ ಗಂತು ಬಣ್ಣಿ ಅಲ್ಲ ಮೇರೆ ಗೊಂಜಿ ತೂಲಾಗೆ ಬತ್ತಿಲಕನೆ ಮುನ್ನೆ ಒಂಚೂರು ಮನ್ಪ ಕುಲ್ಲರ ಅಬ್ಬುಜ.
ಕುಲ್ಲಿನೇ ಬನ್ನಿ.
ಇಲ್ಲ ಬಾಯನಾ.
ಇಡೇ ಬರ್ತದ ದಾದ ಶುರುವಾಪುಣ ನಿಗ್ಲೇ ಗೊತ್ತಾಪುಜಿ. ಒಂದ ಆ ವಸ್ತೇನೆ. ಆ ಓಲು ಇತ್ತ ಮಿತ್ತು ಪಾರು ನಮ್ಮಿ ಕೇಪುಲ ಕಂಡ್ರಂಡುದೆ ಎಲ್ಲ ಪೋರಂಡತ ಎಲ್ಲ ಪೋರಂಡತ.
ಎಲ್ಲ ಎಂತ ಬಾರು ನಿಂದೆ?
ಏ ಯಾರಿಗೆ ಮಾತ್ರ ಕಂದೋಡು ಶೀತತ.
ಮಲ್ಲಜ್ಜಿ
ಉಂಡತ
ಅವು ದೆತ್ತೊಂಡೇರತ್ತೆ ಕಡೆ ಪುಡಂಜಿ.
ತಗೊಂಡತ.
ಆ ಒಂಜೇನಾ?
ಉಂಡು ಚಿಂಟು ಉಂಡಿಯ.
ಹಬ್ಬ ಎಂಕ್ಲೆಗ್ ಸ್ಪೆಷಲ್ ಅದು ನಮ್ಮಿ ಕಂದಿನಿ ನಾನು ಸ್ಪೆಷಲ್ ಆದ ಬಟಾಟಂಬಡೆ ಎಂಗ್ಲ ಫೇವ್ರೇಟ್, ಬೆಳ್ಮದ ಫೇವ್ರೇಟ್ ಬಟಾಟಂಬಡೆ. ಇದು ತಿಂತಾನೆ ಬಟಾಟಂಬಡೆ?
ಚಿಂತೆ.
ಟೇಸ್ಟ್ ಮಾಡ್ಕೊಂಡು ಟೇಸ್ಟ್ ಮಾಡ್ಕೊಂಡು ಬೇರೆ ಇನ್ನು ಇಂಚಿನ ಮೂಜಿ ನೆಟ್ ಉಂಡ, ಮೂಜಿ ಪ್ಲೇಟ್ ಉಂಡ ನೆಟ್.
ಶೇಪ್ ಔಟ್ ಆತು.
ಏರ್ಲ
ಗೋಲಿ ಬಜೆ.
ಶೇಪ್ ಔಟ್ ಆತಲ್ಲ, ಬಟ್ ಬೆಚ್ಚ ಆತುಲ್ಲ ಏತು ಶೋಕು ಉಂಟುಲ್ಲ. ವಾ ಬೆಚ್ಚ ಮಾರೆ ಕರೆಕ್ಟ್ ಉಂಡಿ ಉಂಟು ಬಾರ್ದೆ. ಸ್ಪೆಷಲ್ ಟು you ತುಲ ಈಗ ಫಸ್ಟ್ ಬಟಾಟ ಮಾಡ್ತೀನಿ ಎಂಕಲ್ನ. ಎಲ್ಲರಿಗೊಂದು ಸಿಹಿ ಸುದ್ದಿ ಅಭಿ, ಎಲ್ಲರಿಗೊಂದು ಸಿಹಿ ಸುದ್ದಿ. ಪಪ್ಪ ಹೊಟ್ಟೆ ಗುರಿ ಕಂತಿರ್ಗೆ ಸಿಹಿ ಸುದ್ದಿ. ಯಾನ ಅಜ್ಜ ಕೋರಿಗಂತೀರ್ಗೆ. ಹಾಂ ಅಮ್ಮ ಪಪ್ಪ ಕೋರಿಗಂತೀರ್ಗೆ. ಹಾಂ
ಏಸು ನಿಕ್ ಮಾತ್ರ.
ಇರಗಿಜ್ಜ ಊರ್ದ ಕೋರಿ ಇಷ್ಟ ತಿರಿಗ್ ಪಪ್ಪ ಕೋರಿ ಕಂತೇರ್ಗೆ.
Non veg
ಹಾಂ ಅಮ್ಮಿ ಎಲ್ಲೆ ಮನ್ಪುಗೆವಾ? ಸೈಕಲ್ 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 ಅವು ಚೇರ್ ಅಲ್ಲಿ.
ಅಯ್ಯೋ
ಫಾಕಿ ಉರುವ ಪುಣಕ್ಲಿ ಮೀಲಂಬೆ ಪೋಮೆ ಪೋಮೆ ಮೀಲಂಬೆ ಪೋಬಕ್ಕೆ ಕುಲ್ಲು ಮೂಲೆ ಅವ ಅಜ್ಜ ಬತ್ತಿರತಾ
ಹೇ ಮೂಲ ಮೂಲ ಕೊಕ್ಕ ತೆರಿಯಂಡು ಕೊಕ್ಕ ತೆರಿಯಂಡು ಕೊಕ್ಕ ತೆರಿಯಂಡು.
ಮಲ್ತೆ ಕಂತಾರ.
ಕಟ್ಟದ ಕೋರಿ ಕಟ್ಟದ ಕೋರಿ ಬದಲೆ.
ಹಾಂ Thank you.
ಅಂದೆ ಐಸ್ ಕ್ರೀಮ್ ಪಕ್ಕ ಮ್ಯಾಗಿ ಒಂಜಿ ಬಿಸ್ಕೆಟ್ ಉಂಡೈಟಲ್ಲ ಐದಕ್ಕ ಅಂದು ಉಂಡು ಎಂಜ ಗೊತ್ತುಂಡ ಸ್ಪೆಷಲ್ ಡೀಕೊಂಡ್ಯಾಂಗ್
ಆನಜ.
ಹಾಂ
ಡೀಕೊಂಡ್ಯಾಂಗ್ ನಿಮಗೆ ಒಂದು ಎರಡು ಜನ ಬಂದಿರು ಗೊತ್ತಾಯ್ತು ನನಗೆ. ಈಗ ಎರಡು ಐಸ್ ಕ್ರೀಮ್ ತಗೊಳ್ಳಿ.
ಈತ ಫೋನ್ ಅಂತಾರ.
ಹಾಂ ಹಾಂ ಎಲ್ಲ ದೋಸ್ತ.
ಅತಿ ಪಪ್ಪ ಒಂದು ಕ್ರಾಯಗೆ ತೊನ್ನ
ಐನೇ ಏರ್ಕೊಂಡು ಬೊಕ.
ಅವು ಕಟ್ ಮಾಡ್ಬೇಕು ಇಲ್ಲ.
ಇರು ಇಲ್ಲಡೆ ಪೋದು ಬರ್ತೀನಿ.
ಹಾಂ.
ಇಜ್ಜಿ ಇಜ್ಜಿ ಇಜ್ಜಿ.
ಅಲ್ಲಿ ಕಟ್ಟದಾಲ್ತು, ಮನೆಯಿಂದ ಕಟ್ಟದಾಲ್ತು, ಕೋರಿ ಕಟ್ ಮಾಡ್ದು ಇಡೇ ಬೈದು ನನ್ನ ದೋಸೆ ನಡಿ.
ಕ್ಲೀನ್ ಗೊತ್ತಾಪ ಮೋನೆ ಸುಲು.
ಏ ಹತ್ತತ್ತು ಮೂರು ಕರ್ದ ಕಟ್ಟತ್ತದೆ.
ಅಂದೆ.
ಜಾತ್ರೆದ.
ಅಂದ ಅವು ಕೋರಿ ನೀರು ಕಟ್ಟದಿಲ್ಲಡೆ ಈಡೆ ಬರ್ರೆ ಸಾಧ್ಯ ಜೀತ್ ಬೇಗ.
ಹತ್ತು ಇಲ್ಲ ಅಲ್ಲ, ಯಾನ್ ಯಾನ್ ಪದ ಗಂಟೆ ಬಂದು ಮಲ್ದ ಅಂಗಡಿಯಲ್ಲಿ ಕಟ್ಟದೆ ಆಯ್ತಾ?
ಹ್ಮ್.
ಎರಡು ಗಂಟೆ ಅವಳು ಉಲ್ಲಾಡು ಹೋದ್ ಕಟ್ಟದ.
ಕೋರ್ಲೆಲ್ಲ ಕಟ್ ಮಾಡ್ತಾರ.
ಇಜ್ಜಿ, ಮುಯ್ಯೆಲ್ಲ ಸಿತ್ತು ಕಟ್ಟೋದು.
ಓಕೆ, ಕಟ್ಟದ ಕೋರಿ ಪೊಪ್ಪ ಮುಲ್ಪ ಮಲ್ಪರೆ ಬಂಗಾಪುಂಡು ಪಂದ್ ಮಲ್ತ್ ಸಜ್ಜು ಮಲ್ತ್ ದೀಕಂತಿತ್ತೇರು. ಪಾಪ ಅಮ್ಮ ಕಡೆರೆ ಪಾಡುವೆ ಪಂಡೇರು. ಓಕೆ, ಎಂಕ್ ಮಸ್ತ್ ಟೈಮ್ ಆತುಂಡು ಡ್ರಾಮಾ ಪ್ರಾಕ್ಟೀಸ್ ಮಲ್ಪರೆ. ಸೊ ಅಂಚಾದ್ ಯಾನ್ ಪ್ರಾಕ್ಟೀಸ್ ತಡೆ ಬತ್ತೆ. ಅಮ್ಮ ಕಜಿಪುಲ ಬೊಕ ಬಂದಲ ಅರಿಲ ಪಾಡ್ದಿತ್ತೈತೆ, ಅವೆನ್ ಕಡೆಪೆ ಪಂಡೇರು. ಓಕೆ, ಎಂಕ್ಲ ಡ್ರಾಮಾ ಆರ್ಟಿಸ್ಟ್ನ ಬರ್ಡೇ ಸೆಲೆಬ್ರೇಷನ್ ಪ್ರಾಕ್ಟೀಸ್ ಪೂರ ಆದ್ ನಮ್ಮ ಬರ್ಡೇದ ಕೇಕ್ ಕಟ್ ಮಲ್ತ. ಬೊಕ್ಕ ಪಾರ್ಟಿ ಇತ್ತುಂಡು ಅರ್ನ. ಪ್ರಾಕ್ಟೀಸ್ ಪೂರ ಆತ್ ಬರ್ಡೇ ಸೆಲೆಬ್ರೇಷನ್ ಆಂಡ್. ಏಪಲ ಎಂಕುಲು ಒಟ್ಟಿಗೆ ಬರ್ಡೇ ಸೆಲೆಬ್ರೇಷನ್ ಆದ್ ಪಾರ್ಟಿ ಒಟ್ಟಿಗೆ ಮಲ್ಪುವ. ಬಟ್ ಎಂಕಿನಿ ಇಲ್ಲಲ್ ಬಿನ್ನೆರ್ ಇತ್ತೆರ್. ಸೊ ಅಂಚಾದ್ ಇಲ್ಲಗ್ ಕೊರಿಯೆರ್. ಬಿರಿಯಾನಿ ಪಾರ್ಟಿ ಇತ್ತನೆ ಎಂಕ್ಲೆಗಿನಿ. ಅಮ್ಮನ ಕಟ್ಟದ ಕೋರಿಲ ಮುಲ್ಪ ರೆಡಿ ಆತನ. ಇಲ್ಲಗ್ ಬತ್ತ ಸೀದ ಎಂಕುಲು. ಅಂಚಾದ್ ಮುಲ್ಪ ಕಟ್ಟದ ಕೋರಿ ತುಲೆ ರೆಡಿ ಆತನ. ಕಟ್ಟದ ಕೋರಿ.
ಕಟ್ಟದ.
ಹ್ಮ್
ಐಸ್ ತಿಂದಾಕು.
ಹ್ಮ್
ಐಸ್ ತಿನ್ನು.
ಉಂದರ ಉಂದರ.
ಎಲ್ಲ ನಾಲ್ಕು ಗಂಟೆ ಎಲ್ಲ ಕಡವು ತಿಂದು ಬಡ್ರ ಅಜ್ಜರಿಗೆ ಭಟ್ರು ಬರ್ಪೆ ಬಂತೀರು ಅಂಚಾದು. ಓಕೆ, ಒಣಸ್ ಮಲ್ಪುನು. ಇಂಥ ವ್ಲಾಗ್ ನಾನು ಎಂಡ್ ಮಲ್ಪುವೆ. ಅಮ್ಮ ಪಜೆಲ ಪಾಡ್ತೇರು ಮುಲ್ಪ ತುಲೆ ಜೆಪ್ಪೆರೆ ಉಲಾಯ್ಡ್ ಮೊಕ್ಲು ಜೆಂಟ್ಸ್ ನಕ್ಲೆ ಪಿದೈ, ಲೇಡೀಸ್ ನಕ್ಲೆ ಉಲಾಯ್. ಇಂಚ ಇಂಥ ವ್ಲಾಗ್ ನಾನು ಎಂಡ್ ಮಲ್ಪುವೆ. ಬಾಯ್.